ಏ ಇಲ್ಲಿ ಯಾರು ಮಾತಾಡ್ಬೇಡ್ರಿ. ಇವತ್ತಿನ ಎಲ್ಲರೂ ಊಟ ಮಾಡಿದ್ರಿಲ್ಲ, ಎಲ್ಲರೂ ಜನರಲ್ ಬಾಡಿ ಒಳಗೆ ಬದಲಾವಣೆ ಕಾಣತೈತಿ ಇಲ್ರಿ? ಅಂದ್ರೆ ಎಲ್ಲ ಊಟದ ಹಿಡಿದು ಎಲ್ಲ ಬದಲಾವಣೆ ಕಾಣತೈತಿಲ್ರಿ? ಆಮೇಲೆ ಸೆಕ್ರೆಟರಿಗಳೆಲ್ಲ ಬಂದಿದ್ರಿ? ಯಾಕಂದ್ರೆ ಹೋದ್ ಸಲ ಬಾಗಲ್ದಾಗ ಜಗಳಾಡತ್ತೀರಿ, ನನ್ ಬಿಟ್ಟಿಲ್ಲ ನಿನ್ ಬಿಟ್ಟಿಲ್ಲ ಅಂತೇಳಿ. ಅದಕ್ಕೆ ಎಲ್ಲ ಸೆಕ್ರೆಟರಿ ಬಂದಿಲ್ಲ. ಅದಕ್ಕೆ ನಾನು ಎಲ್ಲರಿಗೂ ಹೇಳಿ, ಎಲ್ಲ ಅಧ್ಯಕ್ಷರು ಬರಬೇಕು, ಕಾರ್ಯದರ್ಶಿಗಳು ಬರಬೇಕು, ಸಾಧ್ಯ ಸರ್ವ ಸದಸ್ಯರು ಎಲ್ಲರೂ ಕರಿ ಅಂತ. ಯಾಕಂದ್ರೆ ವರ್ಷಕ್ಕೆ ಒಂದ್ಸಲ ಜನರಲ್ ಬಾಡಿ ಇರ್ತೈತಿ, ಎಲ್ಲರೂ ಬರಬೇಕು, ಖುಷಿ ಪಟ್ಟು ಹೋಗ್ಬೇಕು. ಎಲ್ಲರಿಗೂ ಇನ್ವೈಟ್ ಮಾಡಿದಾಗ ಎಲ್ಲರೂ ಬಂದಿದ್ದೀರಿ ಅನ್ಕೊಂಡಿನಿ. ಅದಕ್ಕೆಲ್ಲರೂ ನಿಮ್ಮೆಲ್ಲರ ಆಶೀರ್ವಾದ ಅನುಗ್ರಹದಿಂದ ಸುಮಾರು ಹೋದ್ ಸಲ ಜನರಲ್ ಬಾಡಿ ಮಾಡಿದ್ವಿ, ಈಗ ಜನರಲ್ ಮಾಡಿದ್ವಿ, ಜನರಲ್ ಬಾಡಿ ಮಾಡಿದ್ವಿ. ತಾವೆಲ್ಲರೂ ತಮ್ಮ ವಿಚಾರನ ಕೆಲವೊಂದು ಪ್ರಶ್ನೆ ಮುಖಾಂತರ ಎಲ್ಲ ಕೇಳಿದ್ರಿ. ಅದಕ್ಕೆ ನಮ್ಮ ಒಕ್ಕೂಟದ ಎಮ್ ಡಿ ಅವರು ಉತ್ತರ ಕೊಟ್ಟರು. ಇನ್ನೊಂದು ಕೆಲವೊಂದು ನಾನು ತಮ್ಗೆ ನೇರವಾಗಿ ಹೇಳ್ತೇನೆ. ಅದಕ್ಕೆ ತಮ್ಗೆಲ್ಲರಿಗೂ ಅಂದ್ರೆ ಅತಿ ಮುಖ್ಯವಾದಂಥದ್ದು ಈಗ ಸೊ ಈಗೆಲ್ಲ ಸೀಸನ್ ಶುರು ಆಯ್ತು. ಯಾಕಂದ್ರೆ ಸೀಸನ್ ಶುರು ದೀಪಾವಳಿ ಅಂದ್ರೆ ಇನ್ನೂ ಹಾಲು ಹೆಚ್ಚಾಗ್ತೈತೆ. ಆದ್ರೂ ನೀವು ನೋಡ್ಕೋತಿರ್ಬೋದು, ಒಂದ್ಸಲ ಕರ್ನಾಟಕ ಸರ್ಕಾರ ಹಾಲಿನ ರೇಟ್ ಹೆಚ್ಚು ಮಾಡಿ, ಯಾಕಂದ್ರೆ ಆಕಳದೆಲ್ಲ ಹೆಚ್ಚು ಮಾಡಿದಾಗ ನಾವೇನು ಗೌರ್ಮೆಂಟ್ ಒಂದು ಆದೇಶ ಮಾಡಿತ್ತು, ಅಂದಿಂದ ಹಾಲಿನ ರೇಟ್ ಹೆಚ್ಚು ಮಾಡಿದ್ದು. ಇವತ್ತಿನ ತನಕ ಯಾವುದು ಕಡಿಮೆ ಮಾಡಕ್ ಬರಲ್ಲ. ಭಾಳ ಜನ ಅಂದ್ರು ಇಲ್ಲ ಲಾಸ್ ಆಗ್ತೈತಿ, ಸ್ವಲ್ಪ ಕಡಿಮೆ ಮಾಡೋ ಅಂದ್ರು. ನಾ ಮಾಡಂಗಿಲ್ಲ, ಯಾಕಂದ್ರೆ ಗೌರ್ಮೆಂಟ್ ನಿರ್ಧಾರ ಮಾಡೈತಿ. ಯಾಕಂದ್ರೆ ನಮ್ಮ ರೈತರಿಗೆ ಅದೊಂದು ಆಸರೆ ಇರ್ತೈತಿ, ಕಡಿಮೆ ಮಾಡೋದಂತೇಳಿ ಆಕಳ ಹಾಲು ಕಡಿಮೆ ಮಾಡಿದ್ರೆ ಎಮ್ಮೆ ಹಾಲು ಕಡಿಮೆ ಮಾಡಿದ್ರ. ಪ್ರೈವೇಟ್ಗಿಂತ ಆಕಳ ಹಾಲ್ದಾಗ ನಾವು ಸ್ವಲ್ಪ ಮುಂದದ್ರಿ. ಆಕಳ ಹಾಲ್ನಾಗ ಎಲ್ಲರಿಗೂ ಸಮಸ್ಯೆ ಬಂದು ಎಮ್ಮೆ ಹಾಲಿಗೆ. ಎಲ್ಲರೂ ಎಮ್ಮೆ ಹಾಲಿಗೆ ನೀವು ಹೆಚ್ಚು ರೇಟ್ ಕೊಡದಿಲ್ಲ ಅಂದ್ರೆ ಪ್ರೈವೇಟ್ದವ್ರ ಜೋಡಿ ನಮ್ಗೆ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ, ಭಾಳ ತ್ರಾಸ ಆಗ್ತೈತಿ ಅವ್ರು ಒಯ್ತಾರೆ. ಅದಕ್ಕೆ ನಾವು ಭಾಳ ಚರ್ಚೆ ಮಾಡಿದ್ವಿ. ಯಾಕಂದ್ರೆ ಹೆಂಗೆ ಮಾಡಬೇಕು ಎಮ್ಮೆ ಹಾಲನ್ನ ಅವರಷ್ಟು ರೇಟ್ ಕೊಟ್ಟು ನಮಗೆ ಅಂದ್ರೆ ವರ್ಕೌಟ್ ಆಗೋದಿಲ್ಲ ಹೆಂಗಂದಾಗ ಅದಕ್ಕೆ ನಾವು ಭಾಳ ವಿಚಾರ ಮಾಡ್ತಾ ಇದ್ವಿ. ನಮ್ಗೆ ಎಮ್ಮೆ ಹಾಲು ಭಾಳ ಆದ್ರೆ ಸ್ವಲ್ಪ ಬೆಳಗಾವ್ದಾಗ ಮಾರ್ತೈತ್ರಿ, ಪೂನಾದಾಗ ಮಾರ್ತೈತಿ, ಗೋವಾದಾಗ ಮಾರ್ತೈತಿ. ಅದು ಬಿಟ್ಟರೆ ನಮಗೆ ಮಾರ್ಕೆಟ್ ಮುಂಬೈ ಮತ್ತು ಹೈದರಾಬಾದ್ ಮಾರ್ಕೆಟ್ ಎಲ್ಲ ಬೇರೆ ಬೇರೆ ಒಕ್ಕೂಟ ಕೊಟ್ಟಿದ್ರು. ನಮಗೆ ನೇರವಾಗಿ ಅಲ್ಲಿ ಹೋಗಿ ಮಾರಕ್ಕಾಗೋದಿಲ್ಲ. ಅದಕ್ಕೆ ಮುಂದಿನ ಎಲ್ಲ ಇಲ್ಲಿ ಕುಂತಂತ ಎಲ್ಲ ಸರ್ವ ಸದಸ್ಯರು, ಎಲ್ಲ ಕಾರ್ಯ ಚೇರ್ಮನ್ ತಮಗೆ ಎಮ್ಮೆ ಹಾಲಿಗೆ ರೇಟ್ ಹೆಚ್ಚು ಕೊಡ್ಬೇಕಂತ ನನ್ನ ತಲೆಯಲ್ಲಿ ಐತಿ. ಆಕಳ ಹಾಲು ಮಾತ್ರ ನಾನಂದ್ರೆ ಒಟ್ಟ ಕಡಿಮೆ ಮಾಡ್ದೆ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ, ಕಡಿಮೆ ಏನು ಮಾಡೋದಿಲ್ಲ, ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ನಮ್ಮ ಒಕ್ಕೂಟಕ್ಕೆ ಹೊರೆ ಆದರೂ, ಯಾಕಂದ್ರೆ ದೀಪಾವಳಿಗೆ ನಿಮಗೆಲ್ಲ ನಿಮ್ಮ ಆಶೀರ್ವಾದದಿಂದ ಸುಮಾರು ಈ ಬೆಳಗಾವಿ ಹಾಲು ಒಕ್ಕೂಟ ಪ್ರಾರಂಭ ಆದಾಗ ಇವತ್ತು ಯಾಕಂದ್ರೆ ಒಂದು ಎರಡು ಲಕ್ಷ ಐವತ್ತು ಸಾವಿರ ಹೈಯೆಸ್ಟ್ ಹಾಲು ಇದೆ. ಯಾವಾಗೂ ಇಷ್ಟು ಹಾಲು ಬಂದಿಲ್ಲ. ಇದು ಇತಿಹಾಸ ನಿರ್ಮಾಣ. ಯಾಕಂದ್ರೆ ಇತಿಹಾಸ ನಿರ್ಮಾಣ ಬಂತು. ಅದಕ್ಕೆ ಇದನ್ನ ಇದರ ಸೀಸನು ಮುಂದಿನ ಸೀಸನ್ಗೂ ಮೂರು ಲಕ್ಷ ಲೀಟರ್ಗೆ ಹೋಗಿ ಮುಟ್ಟಿಸ್ಬೇಕಂತ ನನ್ನ ಆಸೆ ಐತಿ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕಾಗ್ತೈತಿ. ಅದಕ್ಕೆ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅದಕ್ಕೆ ಎಮ್ಮೆ ಹಾಲಿಗೆ ಏನು ರೇಟ್ ಕೊಟ್ಟರೆ ವರ್ಕೌಟ್ ಆಗ್ತೈತಿ, ನಮಗೇನು ಉಳಿತಾಯ ಆಗ್ತೈತಿ, ರೈತರಿಗೆ ಅದನ್ನೆಲ್ಲ ಭಾಳ ಯೋಚನೆ ಮಾಡೋದು ಮಾಡಿ ಒಂದು ನಿರ್ಧಾರ ತಗೋತೀವಿ ಅದ್ರ ಬಗ್ಗೆ. ಇದ್ರ ಜೊತೆಗೆ ತಾವೆಲ್ಲರೂ ಅಂದ್ರೆ ಚರ್ಚೆ ಮಾಡಿದಾಗ ಕೆಲವೊಂದು ಕಟ್ಟಡ ವಿಚಾರ ಹೇಳಿ, ಶಾಪ್ ಕಟ್ಟೋದು ಹೇಳಿದಿರಿ, ಬಿಲ್ಡಿಂಗ್ ಹೇಳಿದಿರಿ, ಇವನ್ನೆಲ್ಲ ಅನೇಕ ವಿಚಾರ ಹೇಳಿ. ಖರೆ ಈಗೆಲ್ಲ ನಿನ್ನ ನಮ್ಮ ಬೋರ್ಡ್ ಮೀಟಿಂಗ್ದಾಗ ಒಂದು ಚರ್ಚೆ ಆಯ್ತು, ಧಾರವಾಡದಿಂದ ಬರುವಂಥ ಪಶು ಆಹಾರ ಬಗ್ಗೆ ಸಮಸ್ಯೆ ಐತೆ ಅಂತ ಇವ್ರಂತ ಡೈರೆಕ್ಟರ್. ಈಗ ಐತೋ ಇಲ್ಲೋ ನೀವು ಹೇಳ್ಬೇಕೀಗ.
ಪಶು ಆಹಾರ ಸರಿ ಐತೋ ಇಲ್ಲೋ ನೀವು ಹೇಳ್ಬೇಕು. ಅಲ್ಲ, ಪಶು ಆಹಾರ ಕ್ವಾಲಿಟಿ ಸರಿ ಐತೋ ಇಲ್ಲೋ ರೀ? ಯಾಕಂದ್ರೆ ನಿನ್ನ ಬೋರ್ಡ್ ಆಫ್ ಡೈರೆಕ್ಟ್ರು ಸರಿ ಇಲ್ಲ ಅಂದ್ರೆ ವಾದ ಅಥವಾ ಅದಕ್ಕೆ ನಾನು ಎನ್ಕ್ವೈರಿ ಮಾಡಕ್ಕೆ ಕಳ್ಸತ್ತೀನಿ. ಅದಕ್ಕೆ ಪಶು ಆಹಾರ ಸರಿ ಇರಾಕಿಲ್ಲ ಅಂದ್ರೆ ಅದನ್ನ ಸರಿ ಮಾಡಕ್ಕೆ ಏನು ಧಾರವಾಡಕ್ಕೆ ಕೊಟ್ಟು ಕಳಿಸಿ ಇದು ಮಾಡಿ ಅದನ್ನ ಮಾಡ್ತೀವಿ. ಅದಕ್ಕೆ ಯಾಕಂದ್ರೆ ಕೆಲವೊಂದೆಲ್ಲ ಪ್ರೈವೇಟ್ದವ್ರು ಬರತ್ತಾರೆ. ಪ್ರೈವೇಟ್ದವ್ರು ನಮ್ಮ ರೈತರು ದಯಮಾಡಿ ಯಾಕೆ ಹೋಗ್ಬಾರ್ದು ಅಂದ್ರೆ ಅವ್ರ ಕೆಮಿಕಲ್ ಮತ್ತೊಂದು ಮಿಕ್ಸ್ ಮಾಡಿ ಏನಾರು ಆತಂದ್ರೆ ನಮ್ಮ ಹಸುಗಳ ಮೇಲೆ ಇಫೆಕ್ಟ್ ಆಗ್ತೈತೆ. ನಂದಿನಿ ಅಥವಾ ನಮ್ಮ ಕೆ ಎಮ್ ಎಫ್ ಮಾಡೋದು ಭಾಳ ಸರ್ಕಾರ ಹಂತದಿಂದ ಎಲ್ಲ ಯೋಚನೆ ಮಾಡಿ ಏನು ಹಾಕಿ ಮಾಡತ್ತೀವಿ. ಅದಕ್ಕೆ ಅಂದ್ರೆ ಪಶು ಆಹಾರದಾಗ ಏನಾದ್ರು ಸಮಸ್ಯೆ ಇತ್ತಂದ್ರೆ ದಯಮಾಡಿ ತಾವು ಹೇಳಿದ್ರೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ. ರೇಟ್ ಕಡಿಮೆ ಮಾಡ್ಬೇಕು ತಾವು ಅವ್ರ ಕಡೆ ಮೂಲ್ಯಾಗ ಹೇಳಿದ್ರಿ. ರೇಟ್ ಅದು ಕೆ ಎಮ್ ಎಫ್ ಮಾಡ್ತಾರೆ. ಇಪ್ಪತ್ನಾಲ್ಕು ತಾರೀಕು ಜನರಲ್ ಬಾಡಿ ಮೀಟಿಂಗ್ ಐತೆ ಬೆಂಗಳೂರಾಗ, ಬೇಕಾದ್ರೆ ಅಲ್ಲಿ ಪ್ರಸ್ತಾವ ಮಾಡ್ತಾನೆ ಅದನ್ನ. ಯಾಕಂದ್ರೆ
ಸರ್, ಅದು ಪಶು ಆಹಾರದೊಳಗೆ
ನೀವು ಈಗ ನಡುವು ಬರಂಗಿಲ್ಲ, ಮೊದಲೇ ಕೇಳ್ಬೇಕಾಯ್ತಾರೆ.
ಆಯ್ತು ಆಯ್ತು ಆಯ್ತು.
ಎಲ್ಲ ಹೇಳ್ರಿ, ಬನ್ನಿ ಹೇಳ್ರಿ.
ಇಲ್ಲ, ಪಶು ಆಹಾರದೊಳಗೆ ಅದು ತೊಂದರೆ ಇದ್ರೆ ಅದು ಸರ್ ಕ್ವಾಲಿಟಿ ಮೇಂಟೈನ್ ಇಲ್ಲ ಅಂತ ಸರ್ ಅದು.
ಆಯ್ತು, ಈಗ ಇಪ್ಪತ್ನಾಲ್ಕು ತಾರೀಕು ಜನರಲ್ ಬಾಡಿ ಮೀಟಿಂಗ್ ಐತೆ ಕೆ ಎಮ್ ಎಫ್ ಬೆಂಗಳೂರಾಗ ರೀ. ಸೊ ಅಂದ್ರೆ ಕೆ ಎಮ್ ಎಫ್ ವಿಚಾರ ನಾ ಧಾರವಾಡ ನಮ್ಮ ಹಾಲು ನಮ್ಮ ಎಮ್ ಡಿ ಕಳಿಸ್ತಾ ಇದೀನಿ, ನೀವು ಅಲ್ಲಿ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಚೆಕ್ ಮಾಡಬೇಕು. ಮತ್ತು ಎಲ್ಲ ಕಡೆ ಒಂದೊಂದು ವಾರದಾಗ ವಿಸಿಟ್ ಮಾಡ್ತಾರೆ. ಅಂದ್ರೆ ಯಾಕಂದ್ರೆ ಹಸುಗಳು ಅಂದ್ರೆ ಚಲೋ ನಾವು ಹಾಲು ಕೊಟ್ರೆ ಹಾಲು ಚಲೋ ಬರ್ತೈತೆ, ಅವ್ರ ಆರೋಗ್ಯಕ್ಕೆ ಏನಾಗೋದಿಲ್ಲ. ಈ ದೃಷ್ಟಿಯಲ್ಲಿ ಪಶು ಆಹಾರವನ್ನು ಹೆಚ್ಚು ಒತ್ತು ಕೆಲಸ ಮಾಡ್ತೀವಿ. ತಾವೆಲ್ಲ ಅನುದಾನ ಬಿಲ್ಡಿಂಗ್ ಅನುದಾನ ಈ ಸಲ ಸುಮಾರು ಎರಡು ಕೋಟಿ ರೂಪಾಯಿ ಲಾಭ ತೆಗೆದಿದ್ದು ಬಿಲ್ಡಿಂಗ್ ಏನಾದ್ರು ರೊಕ್ಕ ಬರ್ತದೆ, ಒಂದು ಎರಡು ಕೋಟಿ ರೂಪಾಯಿ ಅದಕ್ಕೆ ಮೀಸಲಿಟ್ಟಿದ್ದು. ಯಾವ ಬಿಲ್ಡಿಂಗ್ ಅವಶ್ಯಕತೆ ಐತಿ ಅದನ್ನು ಮಾಡ್ತೀವಿ. ಚಹಾ ಪಟ್ಟದ ಎಲ್ಲ ಹೇಳಿ, ಯಾಕಂದ್ರೆ ಕೆಲವೊಂದು ಮಂದಿ ಮೊದಲು ಅಂದ್ರೆ ಎಲೆಕ್ಟ್ರಾನಿಕ್ ತಗೊಂಡ್ರು, ಆಮೇಲೆ ಕೆಲವೊಂದು ಡಿಸೈಲ್ ಅಂದ್ರು. ಈಗ ಮ್ಯಾಟ್ ಸುಮಾರು ಹತ್ತು ಸಾವಿರ ಮ್ಯಾಟ್ ತೊಗೊಂಡ್ರಿ. ಹತ್ತು ಸಾವಿರ ಮ್ಯಾಟ್ ತೊಗೊಂಡ್ರು ಇನ್ನೂ ಮ್ಯಾಟ್ ಬೇಕಾದ್ರೆ ರೈತರ ಬೇಡಿಕೆ ಇದೆ. ಅದಕ್ಕೆ ನಾವು ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಮ್ಯಾಟ್ ಖರೀದಿ ಮಾಡಿ ರೈತರು ಕೊಡ್ತೀವಿ. ಮುಂದೆ ತಗೊಳ್ಳೋದಂತ ಮಷೀನ್ ನೀವೆಲ್ಲರೂ ಒಬ್ಬತ್ತಂತ ಹೇಳ್ಬೇಕು, ನಾವು ಡಿಸೈಲ್ ತಗೊಂಡು ಅಥವಾ ಎಲೆಕ್ಟ್ರಾನಿಕ್ ತಗೊಂಡು ನೀವು ಹೇಳ್ಬೇಕು. ಎಲ್ಲರೂ ಕೈ ಎತ್ತಿ ಹೇಳ್ರಿ ಹಂಗೆ. ಅರ್ಧ ಮಂದಿ ಎತ್ತಿಲ್ಲ, ಸ್ವಲ್ಪ ಮಂದಿ ಎತ್ತಿಲ್ಲ. ಆಯ್ತು, ಡಿಸೈಲ್ ತಗೊಂಡ್ಬಿಡೋಣ. ಅದಕ್ಕೆ ಹೇಳಿ ಅದಕ್ಕೆ ಸಮಸ್ಯೆ ಎಲ್ಲ ಹೇಳಿದ್ದಾರೆ. ಮುಂದೆ ಮತ್ತೆ ಆರ್ಡರ್ ಅಂದ್ರೆ ಡಿಸೈಲ್ ಹೆಚ್ಚು ಕೊಟ್ಕೊಂಡು ಮ್ಯಾಟು ಕೊಟ್ಟು ಎಷ್ಟು ಸಾಧ್ಯ ಆಗ್ತೈತೆ ನಮ್ಮ ರೈತರು ಸೇವಾ ಮಾಡ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಒಕ್ಕೂಟದಲ್ಲಿ ಕೂತಿದ್ವಿ. ಮತ್ತು ನಾವು ಇರೋ ತನಕ ಭಾಳ ಪ್ರಾಮಾಣಿಕವಾಗಿ ದೇವ್ರು ಸರಿಯಾಗಿ ಎಷ್ಟು ಚಲೋ ಆಗ್ತದೆ ಮಾಡಿ ಬಂದಂಥ ಲಾಭ. ಯಾಕಂದ್ರೆ ಹೋದ ಸಲ ಹದಿಮೂರು ಕೋಟಿ ಮ್ಯಾಗ ಚಿಲ್ಲರ್ ಲಾಭ ಆದ್ರೆ ಲಾಭನೊಳಗೆ ನಾವು ಕಡೆಗೆ ಬ್ಯಾಲೆನ್ಸ್ ಶೀಟ್ ಒಳಗೆ ಅಷ್ಟೆಲ್ಲ ತೋರಿಸೋದಿಲ್ಲ. ಯಾಕೆ ತೋರಿಸೋಲ್ಲ ಅಂದ್ರೆ ನಾನು ಸುಮ್ಮನೆ ಟ್ಯಾಕ್ಸ್ ಕಟ್ಟಿಬಿಟ್ರೆ ಏನು ಲಾಭ ಇಲ್ಲ. ಅದನ್ನೇ ಟ್ಯಾಕ್ಸ್ ಕೊಡೋ ಬದಲಿ ನಾವು ಖರ್ಚು ಹಾಕಿ ರೈತರು ಕೊಡ್ಬೇಕಾದ್ರೆ ಸುಮಾರು ಹತ್ತು ಕೋಟಿ ತನಕ ಅರವತ್ತು ಪರ್ಸೆಂಟ್ ಅನುದಾನದಲ್ಲಿ ನಿಮ್ಗೆ ಕೊಟ್ಟರು. ಯಾರು ಅರವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕೊಡ್ತಿದ್ರು. ಅರವತ್ತು ಪರ್ಸೆಂಟ್ ಅನುದಾನದಲ್ಲಿ ನಿಮಗೆ ವಾಪಸ್ ರಿಟರ್ನ್ ನಿಮಗೆ ರೊಕ್ಕ ನಿಮ್ಗೆ ಕೊಟ್ಟಿದ್ದು. ಅಂದ್ರೆ ಬಂದ ಲಾಭ ನಮ್ಮ ರೈತರಿಗೆ ಇರಲಿ ಅಂತೇಳಿ ನಿಮಗೆಲ್ಲ ಕೊಟ್ಟಿದ್ದೀವಿ. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ಬೆಳಗಾವಿ ಹಾಲು ಒಕ್ಕೂಟ, ಉತ್ತರ ಕರ್ನಾಟಕ, ಹಾವೇರಿ, ಧಾರವಾಡ, ಬಿಜಾಪುರ, ಬಳ್ಳಾರಿ, ಗುಲ್ಬರ್ಗ, ಇದು ನಮ್ಮ ಬೆಳಗಾವಿ ಸೇರಿ ಆರು ಆರು ಹಾಲು ಒಕ್ಕೂಟೊಳಗೆ ಅವೆಲ್ಲ ಉಳಿದದ್ದು ಹೆಂಗೆ ಐತೋ ನನ್ಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ನಮ್ಮದು ಬೆಳಗಾವಿ ಹಾಲು ಒಕ್ಕೂಟರ ನಂಬರ್ ಒನ್ ಆಗಲಿ ಉತ್ತರ ಕನ್ನಡದಾಗ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಮುಂದಿನ ದಿನ ಖಂಡಿತವಾಗಿ ಆ ಆಸೆ ನೆರವೇರಿಸ್ತೈತೆ. ಯಾಕಂದ್ರೆ ಎಲ್ಲರೂ ನಾನಿರ್ಬೋದು, ನಮ್ಮ ಆಡಳಿತ ಮಂಡಳಿ ಸದಸ್ಯರಿರ್ಬೋದು, ಅಧಿಕಾರಿ ವರ್ಗದವರು ಭಾಳ ಪ್ರಾಮಾಣಿಕವಾಗಿ ಕರೆಕ್ಟ್ ಕೆಲಸ ಮಾಡ್ತಾಯಿದ್ವಿ. ತಮಗೆಲ್ಲ ವಿಷಯ ಗೊತ್ತಾಗ್ತೈತೆ. ಅಂದರೆ ಡೈರಿ ಒಳಗೆ ಏನಿರುತ್ತೆ ತಾವು ಎಲ್ಲ ತಿಳ್ಕೊತಿರ್ತೀರಿ. ಭಾಳ ಪ್ರಾಮಾಣಿಕವಾಗಿ ಎಲ್ಲರಿಗೂ ಒಂದು ರೂಪಾಯಿ ಸಹಿತ ಲೆಕ್ಕ ಹಾಕಿ ನಡ್ಸತ್ರ ಅಂದ್ರೆ ಒಂದು ರೂಪಾಯಿ ಸಹಿತ ಖರ್ಚು ಮಾಡಿದ್ರೆ ಏನಾಗ್ತದೆ, ಒಂದೊಂದು ರೂಪಾಯಿ ಲೆಕ್ಕ ಹಾಕಿ ನಡೆಸಿದ್ರಿಂದ ಇಷ್ಟು ಲಾಭ ಬರತೈತಿ. ಮುಂದಿನ ವರ್ಷನೂ ಹೆಚ್ಚಿನ ಲಾಭ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ನಾವು ಚಾಪ್ ಕಟ್ರ್ ಆರ್ಡರ್ ಕೊಟ್ಟರೆ ಡಿಸೈ ಅಂದರೆ ಡಿಸೈಲ್ದು ಮಾಡ್ತೀವಿ. ಮ್ಯಾಟನ್ನು ನೀವು ಹೆಚ್ಚಿನ ಪ್ರಮಾಣ ತೊಗೊಂಡು ರೈತರಿಗೆ ಏನೇನು ಅನುಕೂಲ ಮಾಡೋಕ್ಕಾದ್ರೆ ಒಕ್ಕೂಟದಿಂದ ಮಾಡ್ತೀವಿ. ಅದಕ್ಕೆ ನಾವು ಹಾಲಿನ ರೇಟ್ ಒಳಗೆ ಆಕಳ ಹಾಲು ರೇಟ್ ಕಡಿಮೆ ಮಾಡೋದಿಲ್ಲ, ಎಮ್ಮೆ ಹಾಲು ರೇಟನ್ನು ಹೆಚ್ಚು ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನಂದು ಒಂದೇ ವಿನಂತಿ ಎಲ್ಲ ಕಾರ್ಯದರ್ಶಿಗಳಿಗೆ ಅಥವಾ ಸಂಘದವರಿಗೆ, ತಾವೆಲ್ಲರೂ ನಾವು ಬರೋಕ್ಕಿಂತ ಮೊದಲಕ್ಕಿಂತ ಈ ಕ್ವಾಲಿಟಿ ಒಳಗೆ ಭಾಳ ಇಂಪ್ರೂವ್ ಆಗೈತೆ. ಕ್ವಾಲಿಟಿ ನೀವು ಎಷ್ಟು ಇಂಪ್ರೂವ್ ಮಾಡಿ ಕೊಡ್ತೀರಿ ಅಷ್ಟು ನನಗೆ ಮುಂದಾದ್ರೆ ಲಾಭ ಹೆಚ್ಚಾಗ್ತೈತಿ, ಲಾಭ ನಿಮ್ಗೆ ಹೊಳ್ಳಿ ಬರಕ್ಕೆ. ದಯಮಾಡಿ ತಾವೆಲ್ಲರೂ ರೈತರಿಗೆ ತಿಳಿಸಿ ಚಲೋ ಕ್ವಾಲಿಟಿ ಏನು ಮಿಕ್ಸ್ ಆಗದಂಗೆ ಬಂತಂದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಭಾಳ ಅನುಕೂಲ ಆಗ್ತೈತಿ. ಇದನ್ನು ತಾವು ದಯಮಾಡಿ ಎಲ್ಲ ರೈತರಿಗೆ ತಿಳಿಸಿ ಹೇಳಿದ್ದಾರೆ, ನಿಮಗೂ ಚಲೋ ಆಗ್ತೈತಿ, ನಮಗೂ ಚಲೋ ಆಗ್ತೈತಿ. ಈ ದೃಷ್ಟಿಯಿಂದ ನಾವೆಲ್ಲರೂ ಕೆಲಸ ಮಾಡ್ಕೊಂತ ಹೋಗೋಣ. ಹೋದ ಸಲ ಅಂದ್ರೆ ಈ ನೀವೆಲ್ಲರೂ ಆಶೀರ್ವಾದದಿಂದ ಒಕ್ಕೂಟ ಸುಮಾರು ನಾಲ್ಕುನೂರು ಕೋಟಿ ವಹಿವಾಟು ಮಾಡಿದ್ರು ವರ್ಷಕ್ಕಂದ್ರೆ ಈ ಅವಧಿಯೊಳಗೆ ನಾಲ್ಕುನೂರು ಕೋಟಿ. ಈ ವರ್ಷ ನಂದು ಆ ಗುರಿ ಐದುನೂರು ಕೋಟಿ ವಹಿವಾಟು ಮಾಡ್ಬೇಕಂತ, ಸುಮಾರು ಅಂದ್ರೆ ಐದುನೂರು ಕೋಟಿ ವಹಿವಾಟನ್ನ ವರ್ಷಕ್ಕೆ ಮಾಡ್ಬೇಕಂತೇಳಿ. ಇದ್ರ ಜೊತೆಗೆ ನಾವೆಲ್ಲ ರೈತ ಕಲ್ಯಾಣ ನಿಧಿಯಿಂದ ನಮ್ಮೆಲ್ಲ ಹಾಲು ಒಕ್ಕೂಟ ಅಂದ್ರೆ ಸುಮಾರು ನಮ್ಮ ರೈತರೆಲ್ಲ ನಮ್ಮ ಹಾಲು ಹಾಕೋರು ಮೂವತ್ತೈದು ಸಾವಿರ ಸಂಖ್ಯೆ ಅದಾರ ಈಗ. ಅಂದ್ರೆ ರೆಗ್ಯುಲರ್ ಆಗಿ ಹಾಲು ಹಾಕೋರು ಮೂವತ್ತೈದು ಸಾವಿರ ರೈತರು ನಮ್ಗೆ ನಿರಂತರವಾಗಿ ಅಥವಾ ಸ್ವಲ್ಪ ಗ್ಯಾಪ್ ಮಾಡಿ ಹಾಲು ಹಾಕ್ತಾರೆ. ಅವಾಗೆಲ್ಲ ನಾವು ರೈತ ಕಲ್ಯಾಣ ನಿಧಿಯಿಂದ ಅವ್ರು ಏನಾದ್ರು ತಿಳ್ಕೊಂಡ್ರೆ ಮೊದಲು ಹತ್ತು ಸಾವಿರ, ಆಮೇಲೆ ಇಪ್ಪತ್ತು ಸಾವಿರ ಹೀಗೆಲ್ಲ ನಿಮಗೆ ಅಂದ್ರೆ ನಮ್ಮ ಮೆಂಬರ್ಗಳಿಗೆ ರೊಕ್ಕ ಕೊಡ್ತಿದ್ವಿ ಯೂನಿಯನ್ನಿಂದ. ಈಗ ಎಲ್ಲರೂ ನಾವು ವಿಚಾರ ಮಾಡಿ ಆಡಳಿತ ಮಂಡಳಿದವರು ನಮ್ಮೆಲ್ಲ ಅಧಿಕಾರಿಗಳು ಒಟ್ಟು ವಿಚಾರ ಮಾಡಿ ಒಂದಂದ್ರೆ ನಿಮಗೋಸ್ಕರ ಒಂದು ಸ್ಕೀಮ್ ತಂದಿದ್ದಾರೆ. ಸುಮಾರು ಮೂವತ್ತೈದು ಸಾವಿರ ರೈತರಿಗೆ ಏನು ಮಾಡ್ಬೇಕು, ಯಾಕಂದ್ರೆ ಹತ್ತು ಇಪ್ಪತ್ತು ಸಾವಿರ ತೀರ್ಕೊಂಡ್ರೆ ಕೊಟ್ಟರು ಏನೂ ಪ್ರಯೋಜನ ಆಗೋದಿಲ್ಲ, ಅವ್ರಿಗೆ ಅನುಕೂಲ ಆಗೋದು. ಇಡೀ ಮೂವತ್ತೈದು ಸಾವಿರ ಹಾಲು ಹಾಕುವಂಥ ರೈತರಿಗೆ ಒಂದು ಸ್ಕೀಮ್ ಏನಂತಂದ್ರೆ ಒಂದು ಎಲ್ಲರನ್ನೂ ಇನ್ಶೂರೆನ್ಸ್ ಕವರ್ ಮಾಡಿ ಅವ್ರು ಏನಾರು ಡೆತ್ ಡೆತ್ ಆದ್ರೆ ಒಂದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುವಂಗೆ ಸ್ಕೀಮ್ ತರತನ. ಅಂದ್ರೆ ಅಂದ್ರೆ ಹಾಲು ಹಾಕೋ ರೈತರಿಗೆ ಏನಾರ ಸಮಸ್ಯೆ ಆಗಿ ತೀರ್ಕೊಂಡ್ರಂದ್ರೆ ಈಗ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಬೇಡ, ಅದನ್ನೆಲ್ಲ ನಿಮ್ಗೆ ಅಷ್ಟು ಮಂದಿಗೆ ಇನ್ಶೂರೆನ್ಸ್ ಕವರ್ ಮಾಡ್ತಾನೆ. ಅದು ವರ್ಷಕ್ಕೆ ಒಂದು ಐವತ್ತರಿಂದ ಅರವತ್ತು ಲಕ್ಷ ಕಟ್ಟೋದು ಬರ್ತೈತೆ, ಒಕ್ಕೂಟದಿಂದ ಕಟ್ತೀವಿ, ಎಲ್ಲರನ್ನೂ ಕವರ್ ಮಾಡ್ಕೊಂಡ್ಬಿಡ್ತೀವಿ. ಅಂದ್ರೆ ಯಾರು ತೀರ್ಕೊಂಡ್ರೆ ನೇರವಾಗಿ ಒಂದು ಲಕ್ಷ ರೂಪಾಯಿ ನಮ್ಮ ಹಾಲು ಹಾಕೋ ರೈತರಿಗೆ ಬರ್ತೈತಿ. ಇಂಥ ಸ್ಕೀಮ್ನು ತರಕತ್ತೀವಿ, ಅನುಕೂಲ ಆಗಲಿ. ಇದ್ರ ಜೊತೆ ಕಾರ್ಯದರ್ಶಿಗಳು ಯಾಕಂದ್ರೆ ನಮ್ಮ ಕಮಿಷನ್ ಹೆಚ್ಚು ಮಾಡ್ಬೇಕಂತ ತಾವು ಅದನ್ನ ಪ್ರಸ್ತಾವನೆ ಇಟ್ಟಿದ್ರಿ, ನಾವು ನೋಡ್ತೀವಿ. ಯಾಕಂದ್ರೆ ಎಲ್ಲರಿಗೂ ಏನಿಲ್ಲ, ಒಂದೊಂದು ರೂಪಾಯಿ ಲೆಕ್ಕ ಹಾಕಿ ನಡ್ಸೋತ್ನಾಗ ಇಲ್ಲಿ ಒಂದು ಸ್ವಲ್ಪ ಹೆಚ್ಚು ಮಾಡಿದ್ರೆ ಒಕ್ಕೂಟಿಗೆ ಎಷ್ಟು ಬರ್ಡನ್ ಆಗ್ತೈತಿ, ಎಷ್ಟು ಹೊರೆ ಬೀಳ್ತೈತಿ ಎಲ್ಲ ನೋಡಕತ್ತೀವಿ. ನೀವು ಕಾರ್ಯದರ್ಶಿಗಳು ಇನ್ನೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ನಾವು ಅದ್ರ ಬಗ್ಗೆ ಗಂಭೀರವಾಗಿ ವಿಚಾರ ಮಾಡ್ತೀವಿ. ಅಂದ್ರೆ ಮಾಡ್ತಾನಲ್ಲ, ವಿಚಾರ ಮಾಡ್ತೀವಿ ಸೀರಿಯಸ್ ಆಗಿ ಏನು ಮಾಡೋಕ್ಕಾಗ್ತೈತಿ, ಕಾರ್ಯದರ್ಶಿಗಳು ನೋಡ್ಕೊಂಡು ಪ್ರಾಮಾಣಿಕವಾಗಿ ಖಂಡಿತವಾಗಿ ನಮ್ಗೆ ಏನಾರ ಹೆಚ್ಚು ಮಾಡೋಕ್ಕಾಗ್ತೈತಿ, ಏನು ನಮ್ಮ ಲಾ ಒಕ್ಕೂಟಕ್ಕೆ ಏನಾರ ಹೊಡೆತ ಬೀಳ್ತೈತಿ ಎಲ್ಲ ನೋಡ್ಕೊಂಡು ಅದ್ರ ಬಗ್ಗೆನೂ ಭಾಳ ಸೀರಿಯಸ್ ಆಗಿ ಗಂಭೀರವಾಗಿ ವಿಚಾರ ಮಾಡಿ ಮಾಡ್ತೀವಿ. ನಿಮ್ಮೆಲ್ಲರೂ ಆಶೀರ್ವಾದದಿಂದ ಮುಂದಿನ ದಿನಮಾನದಾಗ ಮುಂದಿನ ವರ್ಷದೊಳಗೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಈ ಲಾಭ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಈ ಸಲ ಹಾಲಿನ ರೇಟ್ ಜಾಸ್ತಿ ಇರೋದ್ರಿಂದ ಹೋದ ಸಲ ಎರಡು ರೂಪಾಯಿ ಕಡಿಮೆ ಇತ್ತು, ಅದಕ್ಕೆ ಲಾಭ ಜಾಸ್ತಿ ಆಯ್ತು. ಈಗ ಸ್ವಲ್ಪ ಈಗೆಲ್ಲ ರೇಟ್ ಜಾಸ್ತಿ ಇರೋದ್ರಿಂದ ನೋಡೋಣ, ಅಷ್ಟೇ ಲಾಭ ತರಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ತಾವೆಲ್ಲರೂ ಇದೇ ಥರ ನಿರಂತರವಾಗಿ ಅಂದರೆ ನಮ್ಮ ಹಾ ಬೆಳಗಾವಿ ಹಾಲು ಒಕ್ಕೂಟಕ್ಕೆ ನೀವು ಬೆನ್ನೆಲುಬಾಗಿ ನಿಲ್ಲಬೇಕು. ಅದಕ್ಕೆ ನಾನು ಎಲ್ಲ ಮೊದಲು ಹೇಳ್ತಿದ್ದೆ ನಿಮ್ಗೆ, ಯಾಕಂದ್ರೆ ನನಗೂ ಯಾಕಂದ್ರೆ ಮೊದಲು ಇಪ್ಪತ್ತೈದು ದಿವಸ ಮೂವತ್ತು ದಿವಸ ಹಾಲಿನ ಬಿಲ್ ಬರೋಕೆ ಲೇಟ್ ಆಗ್ತಿತ್ತು. ಆದರೆ ಈಗ ಹತ್ತು ದಿವಸಕ್ಕೆ ಅಂತ ಬಂದರು ಖಾನಾಪುರದವ್ರು ನೀವು ರೈತರೇನೋ ಕನ್ಫ್ಯೂಸ್ ಮಾಡ್ಕೊಂಡ್ರೆ, ಯಾಕಂದ್ರೆ ನನಗೆ ರಿಪೋರ್ಟ್ ಪ್ರಕಾರ ಹತ್ತು ದಿವಸಕ್ಕೆ ರೈತರ ಬಿಲ್ ಹೋಗತೈತೆ ಅಂತ ಹೇಳತ್ತಾರ ಹತ್ತು ದಿವಸಕ್ಕೆ. ಅದಕ್ಕೆ ನಮ್ಮ ಈ ರೈತ ಬಾಂಧವರು ಇದೆಲ್ಲ ಹೆಣ್ಮಕ್ಳು ತಾಯಂದ್ರು ತಾವೆಲ್ಲ ಕೂತಿದ್ರಿ ಅಂದ್ರೆ ಇದಂದ್ರೆ ಹತ್ತು ದಿವಸ ಬದಲು ಮುಂದಿನ ದಿನ ಒಂದು ದಿವಸ ಹಿಂಗೂ ಬರ್ಬೋದಲ್ಲ. ಇದ ಬಿಲ್ ಮ್ಯಾಗ ನಿಮ್ದು ವಾರದ ಸಂತೆ ನಡಿಬೇಕಂದ್ರೆ ವಾರದ ಸಂತೆ ಈ ಬಿಲ್ ಮ್ಯಾಗ ನಡಿಬೇಕಂದ್ರೆ ಏಳು ದಿವಸಕ್ಕೆ ಏನೋ ಒಂದು ಸಂತೆ ಇರ್ತೈತಿ. ಮನೆಗಳು ನಮ್ಮ ರೈತರು ಹೆಣ್ಮಕ್ಳು ವಾರದ ಸಂತೆ ಬೆಳಗಾವಿ ಹಾಲು ಒಕ್ಕೂಟ ಬಿಲ್ ಮ್ಯಾಗ ನೀವು ಅವಲಂಬ ಅವಲಂಬನೆ ಇರ್ಬೇಕು ಅಂಥದ್ದು ವಿಚಾರ ಮಾಡ್ತೀವಿ. ಹತ್ತು ದಿವಸ ಐತಿ, ಇನ್ನೂ ಎಷ್ಟು ಬಿಲ್ ಅಂದ್ರೆ ಜಲ್ದಿ ಕೊಡಕ್ಕೆ ಅದನ್ನು ಕೆಳಗೆ ತರಕಾಗ್ತೈತಿ. ಪ್ರಾಮಾಣಿಕವಾದಂಥ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ತಾವೆಲ್ಲರೂ ನಮ್ಮ ಜೊತೆ ನಮ್ಮ ಹಾಲು ಒಕ್ಕೂಟದಲ್ಲಿ ಗಟ್ಟಿಯಾಗಿರ್ಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ಮತ್ತು ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ನಮ್ಮ ಹಾಲು ಒಕ್ಕೂಟ ಸುಮಾರು ನಲ್ವತ್ತು ನಲವತ್ತೈದು ವರ್ಷ ನನ್ ಅಂದ್ರೆ ವರ್ಷ ಆತು ಎಲ್ಲ ಮಷಿನರಿ ಹಳಿವಾಗಿ ಸಮಸ್ಯೆ ಆಗಿ ಕ್ವಾಲಿಟಿ ಒಳಗೆ ನಮ್ಗೆ ಸುಧಾರ್ಸಕ್ಕಾಗತ್ತ. ಈಗ ನಾವು ಅದನ್ನೇ ಯೋಚನೆ ಮಾಡತ್ತಂದ್ರೆ ಈಗ ಹೊಸ ಡೈರಿ ಕಟ್ಟಬೇಕು, ಎಲ್ಲ ಹೊಸ ಮಷಿನರಿ ಹಾಕಬೇಕು. ಅದಕ್ಕೆ ಮೊದಲು ನಾವು ವಿಚಾರ ಮಾಡ್ತೀವಿ ಎಲ್ಲರೂ ಹೋಗಿ ಬೇರೆ ಕಡೆ ಒಂದು ಕಡೆ ಮಾಡ್ಬೇಕು ಡೈರಿ ಅಂತೇಳಿ. ಅದಕ್ಕೆ ಸುಮಾರು ಒಂದು ಮೂರರಿಂದ ನಾಲ್ಕು ಎಕರೆ ಜಾಗದಾಗ ಕಟ್ಬೋದು. ಅಲ್ಲೇ ನಮ್ದು ಹತ್ತೊಂಬತ್ತು ಎಕರೆ ಜಾಗ ಐತಿ ಬೆಳಗಾವದಾಗ. ಈ ಕಡೆ ಕನಬರ್ಗಿ ನೋಡಿ ನಾವು ಕಟ್ಕೊಂಡ್ಬಿಟ್ಟು ಅಂದ್ರೆ ರೋಡ್ಗೆ ಇನ್ನೂ ಚಲೋ ಆಗೋದು. ಅದಕ್ಕೆ ಹೊರಗೆ ಹೋಗೋ ಬದಲಿ ಅಲ್ಲೇ ಹೊಸ ಡೈರಿ ಕಟ್ಟಬೇಕಂತ ಹಿಂಗೆ ಉದ್ದೇಶ ಐತಿ. ಇನ್ನೊಂದು ವರ್ಷ ಒಳಗೆ ಅದ್ರ ಬಗ್ಗೆ ಏನಾಗ್ತೈತೆ ನಮ್ಮ ಜೊತೆ ಎಲ್ಲ ಚರ್ಚೆ ಮಾಡ್ಕೊಂಡು ತೀರ್ಮಾನ ಮಾಡ್ತೀವಿ. ಅದಕ್ಕೆ ಆಮೇಲೆ ನಮ್ಮ ಹುಲಿಕಟ್ಟಿ ಬಗ್ಗೆ ತಾವು ಹೇಳಿದ್ರೆ ಆರು ವರ್ಷ ಅಂತೇಳಿ ಪರವಾನ ಡಾಕ್ಟರ್ ನಾವು ಎಲ್ಲ ಮಾತಾಡಿದ್ರೆ ಅದಕ್ಕೆ ಅಲ್ಲಿ ಕೆ ಎಮ್ ಎಫ್ನಿಂದ ಅನುದಾನ ಕೊಟ್ಟು ನಮ್ಗೆ ಅಲ್ಲಿ ಪ್ರಾರಂಭ ಮಾಡ್ಕೊಂಡು ಈ ಕೆ ಎಮ್ ಎಫ್ದವರು ಅನುದಾನ ಕೊಡೋದು ಅದನ್ನ ಹಿಂದೆ ತಕೊಂಡ್ರೆ ಅದಕ್ಕೆ ನಿನ್ನ ಪರವಾನ ಡಾಕ್ಟರ್ಗೆ ಏನದ ಐದು ಎಕರೆ ಐತಿ ಸುಮ್ಮ ಬೆಳಗಾವಿ ಡೈರಿನಲ್ಲಿ ಶಿಫ್ಟ್ ಮಾಡಿ ನನ್ಗೆ ಏನದ ಅಲ್ಲೇ ಕಟ್ಟಿಬಿಡೋಣ ಹೊಸದಂತೇಳಿ ಅವ್ರು ಕೇಳಿ ಅದಕ್ಕೆ ಏನಾರು ಮಾಡ್ತಾರೆ ಪಾಪ ತಾವು ಅಂದ್ರೆ ಯಾಕಂದ್ರೆ ಅಲ್ಲಿ ಜಾಗ ಒತ್ತುವರಿ ಆಗತ್ತೈತಿ, ಸಮಸ್ಯೆ ಆಗತ್ತೈತೆ. ಅದಕ್ಕೆ ಏನಾರು ಮಾಡಿದ್ರೆ ಕಡೆಗೆ ನಮ್ಮ ಕಬ್ಜಾರ ಇಟ್ಕೊಂಡು ಮುಂದಿನ ಏನು ಮಾಡೋಕ್ಕಾಗ್ತೈತೆ ಖಂಡಿತವಾಗಿ ಮಾಡ್ತೀವಿ. ಅದ್ರ ಬಗ್ಗೆ ತಾವೇನು ಇದು ಅಂದ್ರೆ ತಪ್ಪು ತಿಳ್ಕೊಬಾರ್ದು. ಅದಕ್ಕೆ ಡೈರಿನೂ ಹೊಸದಾಗಿರ್ಬೋದು, ನಮ್ಮ ರೈತರಿಗೂ ಅನುಕೂಲ ಆಗ್ಬೋದು. ಒಟ್ಟು ನಂದು ಒಂದು ಆಸೆ ಐತೆ ನೋಡ್ರಿ, ಐದು ವರ್ಷ ಆಡಳಿತ ನಡೆಸ್ತೀವಿ. ಒಟ್ಟು ಐದು ವರ್ಷ ಅವಧಿ ಮುಗಿಯೊಳಗೆ ಒಟ್ಟ ನಾನು ಆ ಕಡೆ ಬೆಂಗಳೂರು ಸೈಡು ಮಂಗಳೂರು ಸೈಡ್ ಏನೋ ಅವ್ರೇನು ನಮ್ಮ ಕಡೆ ಹಾಲಿನ ರೇಟ್ ಒಳಗೆ ಕಾಂಪಿಟೇಷನ್ ಮಾಡ್ತಾರಲ್ಲ, ಅವ್ರ ಲೆವೆಲ್ಗೆ ಹೋಗಿ ನಿಲ್ಬೇಕಂತ ಪ್ರಯತ್ನ ಮಾಡ್ತಾನೆ. ಅಂದ್ರೆ ರೇಟ್ ಒಳಗೆ ಮತ್ತೊಂದು ಪ್ರಯತ್ನ ಮಾಡ್ತಾರೆ. ಯಾಕೆ ಅವರೆಲ್ಲ ಭಾಳ ಬಲಿಷ್ಠವಾಗಿದ್ದಾರೆ. ಅವರೆಲ್ಲ ಅರವತ್ತು ಎಪ್ಪತ್ತು ಕೋಟಿ ಎಂಬತ್ತು ಕೋಟಿ ಅವರೆಲ್ಲ ಡಿಪಾಸಿಟ್ ಇಟ್ಟಿರ್ತಾರೆ. ನಮ್ದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಭಾಳ ಅಂದ್ರೆ ಒಂದು ಹತ್ತು ಕೋಟಿ ಡಿಪಾಸಿಟ್ ಇರ್ತೈತೆ. ಹಾಗೆಲ್ಲ ಭಾಳ ಬಲಿಷ್ಠವಾಗಿರೋದ್ರಿಂದ ಅವ್ರು ಬಿಲ್ ಕೊಡೋಕೆ ಮತ್ತೊಂದು ಭಾಳ ಅನುಕೂಲ ಆಗ್ತೈತಿ. ಒಂದಲ್ಲ ಒಂದಿನ ಅವ್ರು ಅವ್ರ ಲೆವೆಲ್ಗೆ ಹೋಗಿ ನಿಲ್ಲುವಂಥ ಪ್ರಾಮಾಣಿಕ ನಾ ಪ್ರಯತ್ನ ಮಾಡ್ತೀನಿ. ಮತ್ತು ಈಗ ನಾವು ಬಂದ ನಂತರ ಯಾಕಂದ್ರೆ ಸಂಘಗಳು ಒಂದು ನೂರು ಸಂಘ ಹೆಚ್ಚಿಗೆ ಮಾಡೋಕ್ಕೆಲ್ಲ ನಾವು ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಮಹಿಳಾ ಸಂಘ, ತಾಯಂದ್ರೆ ತಾವು ಸಂಘಗಳನ್ನ ಹೆಚ್ಚಿನ ಮಾಡಬೇಕು. ಎಲ್ಲರೂ ನಮ್ಮ ಡೈರೆಕ್ಟರ್ಗಳಿಗೆ ಹೇಳಿದ್ರೆ, ಯಾಕಂದ್ರೆ ಹೆಚ್ಚಿನ ಸಂಘನ ಮಾಡಿಬಿಟ್ರೆ ಅವರೆಲ್ಲರೂ ನಮ್ಮ ಡೈರೆಕ್ಟರ್ ಏನು ಅನ್ಸ್ತಾರೆ, ಭಾಳ ಸಂಘ ಅದು ಅದನ್ನ ಮತ್ತೆ ಎಲೆಕ್ಷನ್ ಕಾಂಪಿಟೇಷನ್ ಆಗ್ತೈತೆ ಅಂತೇಳಿ ಒಟ್ಟ ಮಾಡುವಾರ. ಅದಕ್ಕೆ ಆಗುವತ್ತಪ್ಪ ಈಗ ಮುಂದತಿ ಕಾಂಪಿಟೇಷನ್ ಆಗೋದನ್ನ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ತಾವೊಬ್ಬರು ಕೇಳಿದ್ರಲ್ಲ, ಒಂದು ಪ್ರಶ್ನೆ ಕೇಳಿ. ಯಾಕಂದ್ರೆ ಕೇರ್ ಅವರು ಆ ಡಿ ಸಿ ಸಿ ಬ್ಯಾಂಕ್ ಸಂಬಂಧ ನಿಂತು ಹತ್ತುವ ಸಾಕಾಗಿ ಹೋಗೈತೆ. ಅದಕ್ಕೆ ಹಿಂಗಾಗಿ ಎಲ್ಲ ಅವ್ನು ನಿನ್ನ ಬೆಳಿಗ್ಗೆ ಏಳು ಗಂಟೆಗೆ ಮಲಗಿದ್ದೀನಿ ಹಿಂಗಾಗಿ ಅದಕ್ಕೆ ಹೇರಿ ಅವ್ರು ಅದ್ರ ಗೆಲ್ತು ಅಂತಂದ್ರೆ ಗೆಲ್ತು ಮಾತ್ರ ದೇವ್ರ ದಯದಿಂದ ಖರೆ ತ್ರಾಸ ಭಾಳ ಆಗತ್ತೈತೆ. ಅದಕ್ಕೆ ನಾವು ಹೇಳಿ ಅದಕ್ಕೆ ಈಗ ಎಲ್ಲರೂ ಸೊಸೈಟಿ ಅವ್ರು ವಿಚಾರ ಮಾಡತ್ತಾರೆ, ಪಿ ಕೆ ಪಿ ನೀವು ವಿಚಾರ ಮಾಡ್ಬೇಕಂದ್ರೆ ಈಗ ಡಿ ಸಿ ಸಿ ಬ್ಯಾಂಕ್ ನೋಡತ್ತಿಲ್ಲ. ಅದಕ್ಕೆ ಎಲ್ಲರೂ ಈಗ ಮುಂದಿನ ಸಲ ತಯಾರು ಮಾಡ್ಕೊಂಡು ಎಲೆಕ್ಷನ್ ಭಾಳ ಕಾಂಪಿಟೇಷನ್ ಆಗ್ತೈತೆ. ಯಾಕಂದ್ರೆ ಈ ಥರ ಇಲ್ಲೆಲ್ಲ ನಡೆದೈತೆ ಅಂತ ಹೇಳಿ ಅದಕ್ಕೆ ಡಿ ಸಿ ಸಿ ಬ್ಯಾಂಕ್ ಬಂದ ನಂತರ ನೀವು ಹೇಳೋಕ್ಕಿಂತ ಮೊದಲು ನಾವು ನೋಡತ್ತಿದ್ದೀವಿ ರೀ. N D D B tie up ಮಾಡ್ಕೊಂಡು ಡಿ ಸಿ ಸಿ ಬ್ಯಾಂಕ್ ನಡುವಿಟ್ಟು ಅಂದ್ರೆ ಹಸುಗಳು ತೊಗೊಳಕ್ಕೆ ಏನಾರು ಲೋನ್ ಕೊಡಕ್ಕೆ ಬರ್ತೈತೇನ. ಆದ್ರೆ ನ್ಯಾಷನಲೈಸ್ ಬ್ಯಾಂಕ್ದವರು ಬಂದ್ರೆ ಅವ್ರ ಬಡ್ಡಿ ಜಾಸ್ತಿ ಆಗ್ತೈತೆ. ಅವ್ರಂತಾರೆ ನಾವು ನಾಳೆ ಕೊಡ್ತು, ನೀವು ಎಷ್ಟು ಬೇಕಾ ನೀವು ಕೊಡ್ರೆ ಐತ್ರಿ ಅಂತಾರೆ, ಗ್ಯಾರಂಟಿ ನಮಗಾಗಂತಾರೆ, ಖರೆ ಬಡ್ಡಿ ಭಾಳ ಆಗತ್ತೈತ್ರಿ. ಅದಕ್ಕೆ ಬಡ್ಡಿ ಯಾರು ತೊಗೊಂಬಾರದು ನಿಂತಿದ್ರು. ಅದಕ್ಕೆ ಇದೆಲ್ಲ D C C bank election ಮುಗಿದ ನಂತರ ಎನ್ ಡಿ ಡಿ ಬಿ ಒಳಗೆ ಸಾಕಷ್ಟು ಹೈನುಗಾರಿಕೆ ರೊಕ್ಕ ಇರ್ತೈತ್ರಿ. ಅದನ್ನು ನಡುವೆ ಏನಾರು ಡಿ ಸಿ ಸಿ ಬ್ಯಾಂಕ್ ಅವ್ರು ಕೊಟ್ಟು ಡಿ ಸಿ ಸಿ ಬ್ಯಾಂಕ್ ನಾವು ಒಕ್ಕೂಟ ಗ್ಯಾರಂಟಿಯಾಗಿ ನಿಮ್ಮ ರೈತರು ಕೊಟ್ಟು ತೊಗೊಳಕ್ಕೆ ಏನಾಗ್ತದೆ ಮುಂದಿನ ದಿನ ಅದನ್ನು ಸ್ಕೀಮ್ ತರ್ತೀವಿ. ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಏನು ಸಾಧ್ಯ ಆಗ್ತದೆ ನಮ್ಮ ರೈತ ಬಾಂಧವರಿಗೆ ಸಾಕಷ್ಟು ಈ ಅನುಕೂಲ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು. ಮತ್ತು ದಯಮಾಡಿ ಸೊಸೈಟಿ ಇನ್ನೂ ಎಲ್ಲರೂ ಹೆಚ್ಚು ಮಾಡಿ, ಸೊಸೈಟಿ ಹೆಚ್ಚು ಮಾಡಿದ್ರೆ ಹಾಲು ನಮ್ಗೆ ಹೆಚ್ಚು ಬರ್ತೈತೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ತಾವೆಲ್ಲ ಏನು ಇವತ್ತಿನ ಒಕ್ಕೂಟ ಬಂದ ಕಾರ್ಯಕ್ರಮ ಭಾಳ ಯಶಸ್ವಿ ಮಾಡಿದರೆ ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಚಂದ ಪ್ರಮಾಣ ಇನ್ನೂ ಅಚ್ಚುಕಟ್ಟಾಗಿ ನಾವು ಜನರಲ್ ಬಾಡಿ ಮೀಟಿಂಗ್ ಮಾಡೋಣ ಅಂತ ಹೇಳ್ತಾ, ಯಾಕೆ ನಾನು ಬೇಕು ಭಾಷಣ ಮಾಡಿ ಮುಗ್ಸತ್ತಂದ್ರೆ ಯಾಕೆಲ್ಲ ಕಾರ್ಯದರ್ಶಿಗಳು ಮತ್ತು ಹಾಲಿಂದೆಲ್ಲ ಲೇಟ್ ಆಗ್ತೈತಿ ಅಂತೇಳಿ ಅದಕ್ಕೆ ಜಲ್ದಿ ಮುಗಿಸಿ ಫ್ರೀ ಮಾಡತ್ತನು. ಇದು ಮುಗಿದ ನಂತರ ಯಾವ ಕೆಲವೊಂದು ಸಂಘಕ್ಕೆ ನಾವು ಬಹುಮಾನ ಕೊಡ್ತಾ ಇದ್ವಿ, ಆ ಬಹುಮಾನ ಸ್ವೀಕಾರ ಮಾಡ್ಕೊಂಡು ತಾವೆಲ್ಲ ಹೋಗಬೇಕು. ಮತ್ತೆಲ್ಲರೂ ಅಂದರೆ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಜನರಲ್ ಬಾಡಿ ಮಾಡಿದ್ದಕ್ಕಾಗಿ ನಮ್ಮ ಆಡಳಿತ ಮಂಡಳಿ ಸದಸ್ಯರಿಗೆ, ಅಧಿಕಾರಿ ವರ್ಗದವ್ರಿಗೆ, ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.